ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಟೆಕ್ನಾಲಜಿಯಲ್ಲಿ ಬಹಳಷ್ಟು ಅಭಿವೃದ್ಧಿ ಹೊಂದಿದ್ದೀವಿ. ಪ್ರತಿನಿತ್ಯ ಹೊಸ ಹೊಸ ಶಕ್ತಿಶಾಲಿ ಆಯುಧಗಳ ಬಗ್ಗೆ ಒಂದಲ್ಲ ಒಂದು ಕಡೆ ಕೇಳ್ತಾನೆ ಇರ್ತೀವಿ. ಕುಳಿತಲ್ಲಿಂದಾನೇ ಸಾವಿರಾರು ಕಿಲೋಮೀಟರ್ ದೂರದ ಗುರಿಯನ್ನ ನಾಶ ಮಾಡೋ ಕ್ಷಿಪಣಿಗಳು, ನ್ಯೂಕ್ಲಿಯರ್ ವಾರ್ ಹೆಡ್ಗಳು, ಎಲ್ಲಿಗೆ ಬೇಕಾದರೂ ಆಕಾಶದಲ್ಲಿ ಹಾರು ಹೋಗೋ, ಯಾವುದೇ ಜಾಗದಲ್ಲಿ ಬೇಕಾದರೂ ಯುದ್ಧ ಮಾಡೋ ಶಕ್ತಿ ಇರೋ ಫೈಟರ್ ಜೆಟ್ಗಳು, ಮಾನವರಹಿತ ಡ್ರೋನ್ಗಳು, ಹಾಗೆ ಕುಳಿತಲ್ಲಿಂದಾನೇ ಶತ್ರು ದೇಶದ ಪ್ರತಿ ಚಲನವಲನವನ್ನ ಗಮನಿಸೋ ಸ್ಯಾಟಲೈಟ್ಗಳು, ಇದಷ್ಟೇ ಅಲ್ಲದೆ ಕಣ್ಣಿಗೂ ಕಾಣಿಸದೆ ಶತ್ರು ದೇಶದ ಮೇಲೆ ಬಳಸಬಹುದಾದ ಇನ್ವಿಸಿಬಲ್ ವೆಪನ್ಗಳನ್ನು ಕೂಡ ತಯಾರಿಸ್ಕೊಂಡಿದ್ದೀವಿ. ಆದರೆ ಸುಮಾರು 5000 ವರ್ಷಗಳ ಹಿಂದೆ ನಡೆದಿದೆ ಅಂತ ಹೇಳಲಾಗೋ ಈ ಮಹಾಭಾರತದ ಕಾಲದಲ್ಲಿ ಯಾವ ಯಾವ ರೀತಿ ಆಯುಧಗಳಿತ್ತು, ಕುರುಕ್ಷೇತ್ರ ಯುದ್ಧದಲ್ಲಿ ಎಂತೆಂಥ ಭಯಾನಕ ಆಯುಧಗಳನ್ನು ಬಳಸಲಾಗಿತ್ತು, ಅವುಗಳ ಶಕ್ತಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಚಕ್ರಾಯುಧ ಅಥವಾ ಸುದರ್ಶನ ಚಕ್ರ. ಹಿಂದೂ ಪುರಾಣದಲ್ಲಿ, ಮಹಾಭಾರತದಲ್ಲಿ, ವೇದಗಳಲ್ಲಿ ಎಲ್ಲ ಕಡೆ ಅತ್ಯಂತ ಶಕ್ತಿಶಾಲಿ ಆಯುಧ ಯಾವುದು ಅಂದರೆ ಅತಿ ಮುಖ್ಯವಾಗಿ ಕೇಳಬರೋ ಹೆಸರು ಈ ಮಹಾವಿಷ್ಣುವಿನ ಸುದರ್ಶನ ಚಕ್ರದ್ದು. ಈ ಸುದರ್ಶನಾಸ್ತ್ರ ಶಿವ ಮತ್ತು ಶಕ್ತಿ ಇಬ್ಬರ ಅಂಶವನ್ನ ಹೊಂದಿತ್ತು ಅಂತ ಹೇಳಲಾಗುತ್ತೆ. ಸ್ವತಃ ಲಯಕಾರಕನಾದ ಪರಮೇಶ್ವರ ತಾನೇ ಸ್ವತಃ ಈ ಆಯುಧವನ್ನ ತಯಾರು ಮಾಡಿ ಅದನ್ನ ಮಹಾವಿಷ್ಣುವಿಗೆ ಕೊಟ್ಟಿದ್ದ. ಇದೇ ಸುದರ್ಶನಾಸ್ತ್ರವನ್ನ ಬಳಸಿ ಅನೇಕ ಬಾರಿ ಹಲವಾರು ದುಷ್ಟರನ್ನ ಮಹಾವಿಷ್ಣು ಸಂಹಾರ ಮಾಡ್ದ ಅಂತ ಹಿಂದೂ ಪುರಾಣಗಳು ಹೇಳುತ್ತೆ. Mahabharata ದಲ್ಲಿ ಕೂಡ ಶ್ರೀಕೃಷ್ಣ ಹಲವಾರು ಬಾರಿ ಈ ಆಯುಧವನ್ನ ಬಳಸ್ತಾನೆ. ದುಷ್ಟನಾಗಿದ್ದ ಶಿಶುಪಾಲನ ತಲೆಯನ್ನ ಕತ್ತರಿಸಿದ್ದು ಕೂಡ ಇದೇ ಸುದರ್ಶನಾಸ್ತ್ರದಿಂದ. ಈ ಸುದರ್ಶನಾಸ್ತ್ರದ ಇನ್ನೊಂದು ವಿಶೇಷತೆ ಏನಂದ್ರೆ, ಇದು ಕೃಷ್ಣನ ತೋರುಬೆರಳಲ್ಲಿ ಸ್ಥಾನ ಪಡೆದಿದ್ದು, ಈ ಅಸ್ತ್ರವನ್ನ ಕೃಷ್ಣ ಶತ್ರುಗಳ ಮೇಲೆ ಪ್ರಯೋಗಿಸಿದ್ರೆ ಅದು ತನ್ನ ಕೆಲಸವನ್ನ ಮುಗಿಸಿ ಮತ್ತೆ ಪುನಃ ವಾಪಸ್ಸು ಬಂದು ಶ್ರೀಕೃಷ್ಣನ ಅದೇ ತೋರುಬೆರಳಿನ ಮೇಲೆ ತನ್ನ ಸ್ವಸ್ಥಾನಕ್ಕೆ ಮರಳುತ್ತಾ ಇತ್ತು. ನಮ್ಮಲ್ಲಿ ನಮ್ಮ ನಂಬಿಕೆಗಳನ್ನ ಅವಹೇಳನ ಮಾಡೋ, ಅದನ್ನ ಹೀಯಾಳಿಸೋ ಕನಿಷ್ಠ ಬುದ್ಧಿಯವರಿಗೇನೂ ಕಡಿಮೆ ಇಲ್ಲ. ಹಿಂದೆ ಹಾಕಿದ್ದ ಕೆಲವು ವಿಡಿಯೋಗಳಲ್ಲಿ ನಮ್ಮ ಪುರಾಣವನ್ನ, ನಮ್ಮ ದೇವತೆಗಳನ್ನ ಹೀಯಾಳಿಸುವಂತ ಅಸಭ್ಯ ಅಶ್ಲೀಲ ಕಮೆಂಟ್ಗಳು ಬಂದಿದೆ. ಅವ್ರ ಹಣೆ ಬರನೇ ಅಷ್ಟು ಅಂತ ಅನ್ಕೊಂಡು ಸುಮ್ಮನಾಗಿದ್ದೀನಿ ಅಷ್ಟೇ. ಅಂಥವರಿಗೆ ಉತ್ತರ ಕೊಡೋ ಅವಶ್ಯಕತೆ ಖಂಡಿತ ನಮಗಿಲ್ಲ. ಆದರೆ ಈ ಸುದರ್ಶನ ಚಕ್ರಕ್ಕೇನು ಬುದ್ಧಿ ಇತ್ತ, ಅದನ್ನು ಯಾರ ಮೇಲಾದರೂ ಪ್ರಯೋಗ ಮಾಡಿದ್ರೆ ಅದು ವಾಪಸ್ ತನ್ನ ಸ್ಥಾನಕ್ಕೆ ಬರೋದಕ್ಕೆ ಹೇಗೆ ಸಾಧ್ಯ ಅಂತ ನಿಜವಾಗಲೂ ತಿಳ್ಕೊಳ್ಬೇಕು ಅನ್ನೋ ಕುತೂಹಲದಿಂದ ಯಾರಾದರೂ ಕೇಳಿದ್ರೆ ಅವರಿಗೆ ಒಂದು ಚಿಕ್ಕ ವಿವರಣೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಬೂಮರ್ಯಾಂಗ್ ಅನ್ನೋ ಈ ಆಯುಧಗಳ ಬಗ್ಗೆ ನೀವು ಖಂಡಿತ ಕೇಳಿರ್ತೀರ. ಪಾಶ್ಚಿಮಾತ್ಯ ಇತಿಹಾಸಕಾರರನ್ನ ಕೇಳಿದ್ರೆ ಈ ಆಯುಧದ ಬಗ್ಗೆ ಮಾಹಿತಿ ಸಿಗುತ್ತೆ. ಅವ್ರು ಹೇಳೋ ಪ್ರಕಾರ ಪೋಲೆಂಡ್ ಭಾಗದ ಆದಿವಾಸಿಗಳು ಈ ಆಯುಧವನ್ನ ಬೇಟೆಯಾಡೋದಕ್ಕೆ ಅಂತ ತಯಾರಿಸ್ಕೊಂಡಿದ್ರು ಅಂತ ಹೇಳ್ತಾರೆ. ಈ ಬೂಮರ್ಯಾಂಗ್ ಕೂಡ ಬೇಟೆಗಾರನ ಕೈಯಿಂದ ಹೊರಟು ಬೇಟೆಯನ್ನ ಮುಗಿಸಿ ಮತ್ತೆ ಅದೇ ಬೇಟೆಗಾರನಿದ್ದ ಸ್ಥಳಕ್ಕೆ ಬಂದು ಸೇರ್ತಾ ಇತ್ತು. ಇದು ಆ ಆಯುಧದ ವಿನ್ಯಾಸದಲ್ಲಿನ ತಂತ್ರಜ್ಞಾನ ಅಷ್ಟೆ. ಅಲ್ಲಿನ ಸಾಮಾನ್ಯ ಆದಿವಾಸಿಗಳೇ ಇದನ್ನ ಅವತ್ತೇ ಬಳಕೆ ಮಾಡ್ತಾ ಇದ್ರು ಅಂದ್ರೆ, ತಂತ್ರಜ್ಞಾನದಲ್ಲಿ ಅದೆಷ್ಟೋ ಮುಂದುವರೆದಿದ್ದ ನಮ್ಮ ಭಾರತ ದೇಶದಲ್ಲಿ ಈ ಸುದರ್ಶನ ಚಕ್ರ ಬಳಕೆಯಲ್ಲಿ ಇಲ್ಲ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ?
ಈ ಬೂಮರಾಂಗಿಂತ ನೂರಾರು ಪಟ್ಟು, ಸಾವಿರಾರು ಪಟ್ಟು ಅಡ್ವಾನ್ಸ್ ಆಗಿ ತಯಾರಾಗಿದ್ದ ಆಯುಧ ಈ ಸುದರ್ಶನಾಸ್ತ್ರ ಆಗಿರಬಹುದು. ಈ ಸುದರ್ಶನಾಸ್ತ್ರ ಮಹಾವಿಷ್ಣುವಿನ ಕೈಯಲ್ಲಿ ಬಿಟ್ಟರೆ ಶಕ್ತಿ ಸ್ವರೂಪಿಣಿಯಾದ ನಮ್ಮ ಕಾಳಿಕಾ ಮಾತೆಯ ಕೈಯಲ್ಲಿ ಮಾತ್ರ ಇತ್ತು ಅಂತ ಹೇಳಲಾಗುತ್ತೆ. ವೈಷ್ಣವಾಸ್ತ್ರ. ಸುದರ್ಶನ ಚಕ್ರದ ನಂತರ Mahabharata ದಲ್ಲಿ ಬಳಕೆಯಾಗಿದ್ದ ಇನ್ನೊಂದು ಪ್ರಬಲ ಅಸ್ತ್ರ ಅಂದರೆ ಅದು ವೈಷ್ಣವಾಸ್ತ್ರ. ಈ ವೈಷ್ಣವಾಸ್ತ್ರಕ್ಕೆ ಎದುರಾಗಿ ಪ್ರಯೋಗಿಸಬಲ್ಲ ಬೇರೆ ಯಾವುದೇ ಅಸ್ತ್ರನೂ ಇರಲಿಲ್ಲ. ಅಂದರೆ ಈ ಅಸ್ತ್ರಕ್ಕೆ ಪ್ರತಿಸ್ಪರ್ಧಿ ಅನ್ನೋ ಅಸ್ತ್ರವೇ ಇರಲಿಲ್ಲ ಅಂತ Mahabharata ದಲ್ಲಿ ಹೇಳಲಾಗಿದೆ. ಈ ಅಸ್ತ್ರವನ್ನ ನರಕಾಸುರನ ಮಗ ಭಗದತ್ತ ಅರ್ಜುನನ ಮೇಲೆ ಪ್ರಯೋಗಿಸ್ತಾನೆ. ಆದರೆ ಸ್ವತಃ ಕೃಷ್ಣ ಈ ಅಸ್ತ್ರದ ಎದುರು ನಿಂತಾಗ ಆ ಅಸ್ತ್ರ ಶ್ರೀಕೃಷ್ಣನಿಗೆ ಏನೂ ಮಾಡದೆ ಅವನ ಕೊರಳಿಗೆ ಹಾರವಾಯಿತು ಅಂತ ವ್ಯಾಸರು Mahabharata ದಲ್ಲಿ ಹೇಳ್ತಾರೆ. ಪಾಶುಪತಾಸ್ತ್ರ. Mahabharata ದ ಇನ್ನೊಂದು ಶಕ್ತಿಶಾಲಿ ಅಸ್ತ್ರ ಈ ಪಾಶುಪತಾಸ್ತ್ರ. ಇದಕ್ಕೂ ಕೂಡ ಎದುರಾಗಿ ಇನ್ನೊಂದು ಅಸ್ತ್ರದಿಂದ ಇದನ್ನು ನಾಶ ಮಾಡೋದಕ್ಕೆ ಸಾಧ್ಯವೇ ಇರಲಿಲ್ಲ. ಈ ಅಸ್ತ್ರವನ್ನ ಬುದ್ಧಿಯಿಂದ, ಕಣ್ಣಿನಿಂದ, ಮಂತ್ರೋಚ್ಚಾರಣೆಯಿಂದ ಹಾಗೂ ಧನಸ್ಸಿನಿಂದ ಈ ನಾಲ್ಕು ಬಗೆಯಲ್ಲಿ ಪ್ರಯೋಗಿಸಬಹುದಾಗಿತ್ತು. ಈ ಅಸ್ತ್ರವನ್ನ ರಾಮಾಯಣ ಹಾಗೂ Mahabharata ದಲ್ಲಿ ಹೊಂದಿದ್ದವರು ಅಂದ್ರೆ ಪ್ರಭು ಶ್ರೀರಾಮಚಂದ್ರ, ವಿಶ್ವಾಮಿತ್ರ ಮಹರ್ಷಿಗಳು, ಪರಶುರಾಮ, ರಾವಣನ ಮಗ ಇಂದ್ರಜಿತು ಮತ್ತು ಅರ್ಜುನ. ಶಿವನೊಂದಿಗೆ ಸರಿಸಮಾನವಾಗಿ ಕಾದಾಡಿದ್ದ ಅರ್ಜುನನ ಪ್ರತಿಭೆಗೆ ಮೆಚ್ಚಿದ ಶಿವ ಈ ಅಸ್ತ್ರವನ್ನ ಅರ್ಜುನನಿಗೆ ಕೊಡ್ತಾನೆ. ಹಾಗೆ ಕೊಡೋಕ್ಕಿಂತ ಮುಂಚೆ ಒಂದು ಸೂಚನೆಯನ್ನ ಕೂಡ ಶಿವ ಅರ್ಜುನನಿಗೆ ತಿಳಿಸ್ತಾನೆ. ಈ ಅಸ್ತ್ರವನ್ನ ನಿನಗಿಂತ ಬಲಹೀನರ ಮೇಲೆ ಯಾವತ್ತಿಗೂ ಪ್ರಯೋಗಿಸೋ ಹಾಗಿಲ್ಲ. ಒಂದು ವೇಳೆ ನಿನಗಿಂತ ಬಲಶಾಲಿಗಳ ಮೇಲೆ ಪ್ರಯೋಗಿಸೋದಾದ್ರೂ ಕೂಡ ಸಾವಿರಾರು ಬಾರಿ ಯೋಚನೆ ಮಾಡಿ ಅನಂತರ ಪ್ರಯೋಗಿಸುವಂತೆ ಎಚ್ಚರಿಸಿ ಆ ಅಸ್ತ್ರವನ್ನ ಅರ್ಜುನನಿಗೆ ನೀಡಿದ್ದ. ಅದೃಷ್ಟವಶಾತ್ ಅರ್ಜುನ ಆ ಅಸ್ತ್ರವನ್ನ ಶಿವನಿಂದ ಪಡೆದಿದ್ದಷ್ಟೇ ಹೊರತು ಅದನ್ನ ಎಲ್ಲಿ ಕೂಡ ಬಳಸಿದ ಸಂದರ್ಭ ವ್ಯಾಸ Mahabharata ದಲ್ಲಿ ಇಲ್ಲ. ಹಾಗಾಗಿ ಈ ಅಸ್ತ್ರದ ಉಪಯೋಗ Mahabharata ದಲ್ಲಿ ಆಗಲಿಲ್ಲ. ನಾರಾಯಣಾಸ್ತ್ರ. ಈ ನಾರಾಯಣಾಸ್ತ್ರ ಕೂಡ ಅಷ್ಟೇ ಶಕ್ತಿಶಾಲಿ ಹಾಗೂ ಅತ್ಯಂತ ವಿನಾಶಕಾರಿ ಅಸ್ತ್ರ ಆಗಿತ್ತು. Mahabharata ದ ಕುರುಕ್ಷೇತ್ರ ಯುದ್ಧದಲ್ಲಿ ಅಶ್ವತ್ಥಾಮ ಈ ನಾರಾಯಣಾಸ್ತ್ರದ ಪ್ರಯೋಗವನ್ನ ಪಾಂಡವ ಸೇನೆಯ ಮೇಲೆ ಮಾಡ್ತಾನೆ. ಭಯಾನಕವಾದ ಶಬ್ದ ಮಾಡ್ತಾ ಬೆಂಕಿಯ ಮಳೆಯನ್ನ ಸುರಿಸ್ತಾ ಈ ಅಸ್ತ್ರ ಪಾಂಡವ ಸೈನ್ಯದ ಕಡೆ ಬಂತು ಅಂತ ಹೇಳಲಾಗುತ್ತೆ. ಯಾವ ಅಸ್ತ್ರದಿಂದಾನೂ ಎದುರಿಸೋದಕ್ಕೆ ಸಾಧ್ಯವಾಗದ ಈ ಮಹಾನ್ ಶಕ್ತಿಶಾಲಿ ನಾರಾಯಣಾಸ್ತ್ರವನ್ನ ಯಾರೂ ಕೂಡ ಎದುರಿಸಿ ನಿಲ್ಲದೆ ಆ ಅಸ್ತ್ರಕ್ಕೆ ಶರಣಾಗುವಂತೆ ಶ್ರೀಕೃಷ್ಣ ಪಾಂಡವ ಸೈನ್ಯಕ್ಕೆ ಸೂಚನೆ ಕೊಡ್ತಾನೆ. ಅವರೆಲ್ಲ ತಮ್ಮ ಆಯುಧವನ್ನ ನೆಲಕ್ಕಿಟ್ಟು ಶರಣಾದ್ರೆ ಭೀಮ ಮಾತ್ರ ತನ್ನ ಗದೆಯನ್ನ ಹಿಡಿದುಕೊಂಡು ಈ ನಾರಾಯಣಾಸ್ತ್ರದ ಜೊತೆ ಯುದ್ಧಕ್ಕೆ ನಿಲ್ತಾನೆ. ಕಡೆಗೂ ಶ್ರೀಕೃಷ್ಣನೇ ಬಂದು ಭೀಮನ ಕೈಯಲ್ಲಿದ್ದ ಗದೆಯನ್ನ ಕಸಿದು ನೆಲಕ್ಕೆ ಬಿಸಾಕಿ ಆ ನಾರಾಯಣಾಸ್ತ್ರವನ್ನ ಕೂಡ ತಾನೇ ಉಪಶಮನ ಮಾಡ್ತಾನೆ.
ಯುದ್ಧ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿ ಪ್ರತಿ ಮಾರಕಾಸ್ತ್ರವನ್ನ ತಾನೇ ಉಪಶಮನ ಮಾಡ್ತಾ ನಿಂತ ಕೃಷ್ಣ ಯುದ್ಧ ಮಾಡದ ಹಾಗೆ ಅಲ್ವಾ ಅಂತ ನಿಮಗೆ ಅನ್ನಿಸ್ಬೋದು. ಖಂಡಿತ ಇಲ್ಲ. ಯಾಕಂದ್ರೆ ಕೃಷ್ಣ ಯಾವ ಆಯುಧವನ್ನೂ ಹಿಡಿದು ಯಾರ ಮೇಲೂ ದಾಳಿ ಮಾಡಲಿಲ್ಲ. ಒಮ್ಮೆ ಭೀಷ್ಮರ ಮೇಲಿನ ಕೋಪದಿಂದ ರಥದ ಚಕ್ರವನ್ನೆತ್ತಿಕೊಂಡು ಭೀಷ್ಮರನ್ನ ತನ್ನ ಕೈಯಾರೆ ಕೊಂದು ಬಿಡ್ತೀನಿ ಅನ್ನೋ ನಾಟಕವನ್ನ ಮಾಡಿ ಅರ್ಜುನ ಭೀಷ್ಮರ ಎದುರು ಮೃದುಧೋರಣೆಯನ್ನ ಬಿಟ್ಟು ಸರಿಯಾಗಿ ಯುದ್ಧ ಮಾಡುವಂತೆ ಮಾಡಿದ್ದು ಬಿಟ್ರೆ, ಇನ್ನೊಮ್ಮೆ ಜಯದ್ರಥನ ಸಂಹಾರಕ್ಕಾಗಿ ಅರ್ಜುನ ಪ್ರತಿಜ್ಞೆ ಮಾಡಿ ಸೂರ್ಯಾಸ್ತದೊಳಗೆ ಅವನ ತಲೆ ಕತ್ತರಿಸ್ತೀನಿ ಅಂತ ಹೊರಟಾಗ ಇನ್ನೇನು ಕೆಲವೇ ಕ್ಷಣದಲ್ಲಿ ಸೂರ್ಯ ಮುಳುಗೋ ಸಮಯಕ್ಕೆ ಮುಂಚಿತವಾಗಿ ತನ್ನ ಸುದರ್ಶನಾಸ್ತ್ರವನ್ನ ಸೂರ್ಯನಿಗೆ ಅಡ್ಡವಾಗಿಟ್ಟು ಸೂರ್ಯಾಸ್ತವಾಯಿತು ಅನ್ನೋ ಭ್ರಮೆ ಉಂಟು ಮಾಡಿ ಆ ಜಯದ್ರಥನ ಸಾವಿಗೆ ಕಾರಣವಾಗ್ತಾನೆ. ಇದನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ. ನೀವಿನ್ನೂ ಆ ವಿಡಿಯೋ ನೋಡದೇ ಇದ್ರೆ ಆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ. ಹೀಗೆ ಕೃಷ್ಣ ವರ್ತಿಸಿದ್ದು ಕೂಡ ಧರ್ಮರಕ್ಷಣೆಯ ಕಾರ್ಯಕ್ಕಾಗಿ. ಅವನು ಶಸ್ತ್ರ ಹಿಡಿದು ಯುದ್ಧವನ್ನ ಯಾರ ಮೇಲೂ ಮಾಡಲಿಲ್ಲ. ತಾನೇ ಸ್ವತಃ ಮುಂದೆ ನಿಂತು ಅರ್ಜುನನಿಂದ ಯುದ್ಧ ಮಾಡಿಸಿದ್ದ ಅಷ್ಟೇ. ಒಂದು ವೇಳೆ ಅವನಿಗೆ ಶಸ್ತ್ರ ಹಿಡಿದು ಯುದ್ಧ ಮಾಡೋ ಹಾಗಿದ್ದಿದ್ರೆ ಅವನಿಗೆ ಪಾಂಡವರದ್ದಾಗ್ಲಿ ಅರ್ಜುನನದ್ದಾಗ್ಲಿ ಯಾರದ್ದೂ ಅವಶ್ಯಕತೆ ಇರಲಿಲ್ಲ. ಬ್ರಹ್ಮಾಸ್ತ್ರ ಸಾಕ್ಷಾತ್ ಸೃಷ್ಟಿಕರ್ತ ಬ್ರಹ್ಮನಿಂದನೇ ನಿರ್ಮಾಣವಾದ ವಿನಾಶಕಾರಿ ಅಸ್ತ್ರ. ವೇದವ್ಯಾಸರು ಬರೆದ ಪ್ರಕಾರ ಒಮ್ಮೆ ಈ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿದ್ರೆ ಆ ಜಾಗದಲ್ಲಿ ಹಲವಾರು ವರ್ಷಗಳವರೆಗೆ ಮನುಷ್ಯನಾಗಲಿ, ಪ್ರಾಣಿ ಪಕ್ಷಿಗಳಾಗಲಿ, ಜೀವಜಂತುಗಳಾಗಲಿ ಕನಿಷ್ಠ ಪಕ್ಷ ಒಂದು ಚಿಕ್ಕ ಹುಲ್ಲು ಕಡ್ಡಿ ಕೂಡ ಬೆಳೆಯೋದಿಲ್ವಂತೆ. ಈ ಬ್ರಹ್ಮಾಸ್ತ್ರಕ್ಕೂ ನಮ್ಮ ಆಧುನಿಕ ಜಗತ್ತಿನ ಅಣ್ವಸ್ತ್ರಕ್ಕೂ ಈ ವಿಷಯದಲ್ಲಿ ಬಹಳಷ್ಟು ಹೋಲಿಕೆಯಾಗುತ್ತೆ. ರಾಮಾಯಣದಲ್ಲಿ ಕೂಡ ಈ ಬ್ರಹ್ಮಾಸ್ತ್ರದ ವಿವರಣೆ ಬರುತ್ತೆ. ಲಂಕಾಧಿಪತಿ ರಾವಣನ ಮಗ ಮೇಘನಾದನೊಂದಿಗೆ ಯುದ್ಧಕ್ಕೆ ನಿಂತಿದ್ದ ಲಕ್ಷ್ಮಣ ಬ್ರಹ್ಮಾಸ್ತ್ರವನ್ನ ಆ ಇಂದ್ರಜಿತುವಿನ ಮೇಲೆ ಪ್ರಯೋಗಿಸೋದಕ್ಕೆ ಮುಂದಾಗ್ತಾನೆ. ಆಗ ಪ್ರಭು ಶ್ರೀರಾಮರು ತನ್ನ ತಮ್ಮ ಲಕ್ಷ್ಮಣನನ್ನ ತಡೀತಾರೆ. ಒಮ್ಮೆ ಈ ಅಸ್ತ್ರದ ಪ್ರಯೋಗವಾದ್ರೆ ಇಡೀ ಲಂಕೆಯೇ ಸುಟ್ಟು ಭಸ್ಮವಾಗಿಬಿಡುತ್ತೆ. ಅಲ್ಲಿನ ಜನ, ಅಲ್ಲಿನ ವನಗಳು, ಅಲ್ಲಿನ ಪ್ರಾಣಿ ಪಕ್ಷಿಗಳು ನಿರ್ನಾಮವಾಗಿಬಿಡುತ್ತೆ, ವಿನಾಶವಾಗಿ ಬಿಡುತ್ತೆ. ಹೀಗಾಗಿ ಈ ಅಸ್ತ್ರವನ್ನ ಪ್ರಯೋಗಿಸಬೇಡ ಅಂತ ಲಕ್ಷ್ಮಣನಿಗೆ ಹೇಳಿ ತಡೀತಾರೆ ಶ್ರೀರಾಮಚಂದ್ರ. ಅಂದ್ರೆ ಇಂತಹ ಘೋರಾತಿಘೋರ ಅಸ್ತ್ರವನ್ನ ಬಳಸೋ ಮೊದಲು ಅವತ್ತೇ ಜವಾಬ್ದಾರಿಯುತವಾಗಿ ಆಲೋಚಿಸಲಾಗ್ತಾ ಇತ್ತು. ಇನ್ನು Mahabharata ದಲ್ಲಿ ಪ್ರಮುಖವಾಗಿ ಅರ್ಜುನ, ಅಶ್ವತ್ಥಾಮ ಮತ್ತು ಕರ್ಣರಿಗೆ ಬಳಕೆಯಾಗಿದ್ದ ಅಸ್ತ್ರ ಇದು. ಅರ್ಜುನನಿಗೆ ಈ ಅಸ್ತ್ರವನ್ನ ಬಳಸೋದಕ್ಕೆ ಮತ್ತು ಉಪಸಂಹಾರ ಮಾಡೋದಕ್ಕೆ ಗೊತ್ತಿತ್ತು. ಆದರೆ ಅಶ್ವತ್ಥಾಮನಿಗೆ ಇದರ ಉಪಸಂಹಾರ ಗೊತ್ತಿರಲಿಲ್ಲ, ಕೇವಲ ಪ್ರಯೋಗಿಸೋದಕ್ಕೆ ಮಾತ್ರ ಗೊತ್ತಿತ್ತು. ಆದರೆ ಕರ್ಣನಿಗೆ ಇದನ್ನ ಬಳಸೋದಕ್ಕೆ ಗೊತ್ತಿತ್ತು. ಆದರೆ ಕಷ್ಟದ ಸಮಯದಲ್ಲಿ ತನ್ನಿಂದ ಕಲಿತ ವಿದ್ಯೆ ನಿನಗೆ ನೆನಪಿಗೆ ಬಾರದೆ ಇರಲಿ ಅನ್ನೋ ಪರಶುರಾಮರ ಶಾಪದ ಕಾರಣ ಅವರಿಂದ ಈ ವಿದ್ಯೆ ಕಲಿತಿದ್ದ ಕರ್ಣ ತನ್ನ ಅಂತ್ಯಕಾಲದಲ್ಲಿ ಈ ಅಸ್ತ್ರವನ್ನ ಪ್ರಯೋಗಿಸೋ ಮಂತ್ರವನ್ನ ಜ್ಞಾಪಿಸಿಕೊಳ್ಳುವಲ್ಲಿ ವಿಫಲವಾಗ್ತಾನೆ. ಈ ಬ್ರಹ್ಮಾಸ್ತ್ರದ ಬಗ್ಗೆ ಕೂಡ ಸಂಪೂರ್ಣವಾಗಿ ಹೇಳಲೇಬೇಕು. ಅಷ್ಟು ಅದ್ಭುತವಾಗಿದೆ ಈ ಅಸ್ತ್ರದ ವಿಶೇಷತೆ ಮತ್ತು ಈ ಅಸ್ತ್ರದ ಹಿನ್ನೆಲೆ ಇರೋ ಕತೆಗಳು. ಅದನ್ನ ಮುಂದೆ ಯಾವುದಾದ್ರೂ ವಿಡಿಯೋದಲ್ಲಿ ನೋಡೋಣ.
ಬ್ರಹ್ಮಶೀರ್ಷಾಸ್ತ್ರ. ಇದು ಬ್ರಹ್ಮಾಸ್ತ್ರಕ್ಕಿಂತ 4 ಪಟ್ಟು ಬಲಶಾಲಿ ಮತ್ತು ಶಕ್ತಿಶಾಲಿಯಾಗಿದ್ದ ಅಸ್ತ್ರ. ಪರಶುರಾಮ, ಅರ್ಜುನ, ದ್ರೋಣ, ಕರ್ಣ, ಅಶ್ವತ್ಥಾಮ, ಭೀಷ್ಮ ಈ 6 ಜನರಿಗೆ ಮಾತ್ರ ಇಡೀ Mahabharata ದಲ್ಲಿ ಈ ಅಸ್ತ್ರದ ಬಗ್ಗೆ ಗೊತ್ತಿತ್ತು ಹಾಗೂ ಅದನ್ನು ಬಳಸುವ ಸಾಮರ್ಥ್ಯ ಇತ್ತು ಅಂತ ಹೇಳಲಾಗುತ್ತೆ. ಈ ಅಸ್ತ್ರವನ್ನು ಆಮಂತ್ರಿಸಿದ್ರೆ ಇಡೀ ಸೃಷ್ಟಿಯನ್ನ ಕೂಡ ನಾಶ ಮಾಡುವಷ್ಟು ಸಾಮರ್ಥ್ಯ ಇದಕ್ಕಿತ್ತು ಅಂತ ಹೇಳಲಾಗುತ್ತೆ. ಒಮ್ಮೆ ಈ ಅಸ್ತ್ರವನ್ನು ಪ್ರಯೋಗಿಸಿದ್ರೆ 50 ಬ್ರಹ್ಮನ ವರ್ಷಗಳು, ಅಂದರೆ ಮನುಷ್ಯರ ಲೆಕ್ಕದಲ್ಲಿ 155 ಟ್ರಿಲಿಯನ್ ವರ್ಷಗಳು. ಈ 155ರ ಮುಂದೆ 12 ಸೊನ್ನೆಗಳು. ಅಷ್ಟು ವರ್ಷಗಳ ಕಾಲ ಆ ಜಾಗದಲ್ಲಿ ಒಂದು ಚಿಕ್ಕ ಹುಲ್ಲುಕಡ್ಡಿ ಕೂಡ ಬೆಳೀತಾ ಇರಲಿಲ್ಲ. ಅದೃಷ್ಟವಶಾತ್ ಈ ಭಯಾನಕ ಬ್ರಹ್ಮಶೀರ್ಷಾಸ್ತ್ರ ಕೂಡ Mahabharata ದಲ್ಲಿ ಬಳಕೆಯಾಗಲಿಲ್ಲ. ವಜ್ರಾಯುಧ. ತನ್ನ ಅಂಶದಿಂದ ಜನಿಸಿದ ಅರ್ಜುನನ ಸಲುವಾಗಿ ಕರ್ಣನ ಬಳಿ ಬಂದ ಇಂದ್ರ ಸೂರ್ಯಪುತ್ರ ಕರ್ಣನ ಕವಚ ಕುಂಡಲವನ್ನು ದಾನವಾಗಿ ಪಡೆದುಕೋತಾನೆ. ಯಾಕಂದ್ರೆ ಆ ಕವಚ ಕುಂಡಲ ಇರೋವರೆಗೂ ಕರ್ಣನನ್ನ ಕೊಲ್ಲೋದಕ್ಕೆ ಯಾರಿಂದನೂ ಸಾಧ್ಯವಿರಲಿಲ್ಲ. ಹಾಗೆ ತನ್ನ ಬಳಿ ದಾನ ಕೇಳ್ಕೊಂಡು ಬಂದವನು ಇಂದ್ರ ಅನ್ನೋದು ಗೊತ್ತಿದ್ರೂ ಕೂಡ ಅವನು ಕೇಳಿದ್ದೆಲ್ಲವನ್ನ ಅವನಿಗೆ ದಾನವಾಗಿ ಕೊಟ್ಬಿಡ್ತಾನೆ ಕರ್ಣ. ಅವನ ದಾನಗುಣಕ್ಕೆ ಮನಸೋತ ಇಂದ್ರ ತನ್ನ ಬಳಿ ಇದ್ದ ಈ ಶಕ್ತಿಯ ಆಯುಧವನ್ನ ಕರ್ಣನಿಗೆ ಕೊಟ್ಟು ಬಿಡ್ತಾನೆ. ಕರ್ಣ ಆ ಆಯುಧವನ್ನ ಅರ್ಜುನನ ಮೇಲೆ ಬಳಸಬೇಕು ಅಂತ ಇಟ್ಕೊಂಡಿದ್ದ. ಯಾಕಂದ್ರೆ ಆ ಆಯುಧ ಕೂಡ ಅಷ್ಟೇ ಭಯಾನಕವಾದ ಆಯುಧವಾಗಿತ್ತು. ಪಾಂಡವರ ಸೈನ್ಯದ ಬಹಳಷ್ಟು ಭಾಗವನ್ನ ಬರೀ ಆ ಅಸ್ತ್ರ ಒಂದೇ ನಾಶ ಮಾಡಬಲ್ಲದಾಗಿತ್ತು. ಇದನ್ನ ತಿಳಿದಿದ್ದ ಕೃಷ್ಣ ಆ ಅಸ್ತ್ರ ಭೀಮನ ಮಗ ಘಟೋತ್ಕಚನ ಮೇಲೆ ಪ್ರಯೋಗವಾಗುವಂತೆ ಸಂಚು ರೂಪಿಸ್ತಾನೆ. ಈ ಕತೆ ಕೂಡ ಅಷ್ಟೇ ರಣರೋಚಕವಾಗಿರೋದ್ರಿಂದ ಇದನ್ನ ಇಲ್ಲಿ ವಿವರಿಸಿ ಹೇಳ್ತಾ ಇಲ್ಲ. ಮುಂದೆ ಬರೋ ವಿಡಿಯೋದಲ್ಲಿ ಈ ವಿಷಯದ ಸಂಪೂರ್ಣ ಮಾಹಿತಿಯನ್ನ, ವಿವರಣೆಯನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಚಾನಲನ್ನು ಈಗಲೇ subscribe ಮಾಡಿ. ಈ ಸುದರ್ಶನಾಸ್ತ್ರ, ವೈಷ್ಣವಾಸ್ತ್ರ, ಪಾಶುಪತಾಸ್ತ್ರ, ನಾರಾಯಣಾಸ್ತ್ರ, ಬ್ರಹ್ಮಾಸ್ತ್ರ, ಬ್ರಹ್ಮಶೀರ್ಷಾಸ್ತ್ರ ಮತ್ತು ಶಕ್ತಿ ಅಸ್ತ್ರದ ಹೊರತಾಗಿ ಕೂಡ ಇನ್ನೂ ಹಲವಾರು ಮಾಯಾ ಅಸ್ತ್ರಗಳು ಈ Mahabharata ದಲ್ಲಿ ಇತ್ತು. ಇದ್ದಿದ್ದನ್ನ ಇಲ್ಲದೇ ಇದ್ದ ಹಾಗೆ, ಇಲ್ಲದೇ ಇದ್ದಿದ್ದನ್ನ ಇದ್ದ ಹಾಗೆ ಎಲ್ಲರನ್ನ ಸಂಮೋಹನಗೊಳಿಸುವಂಥ ಅಥವಾ ಎಲ್ಲರಿಗೂ ಭ್ರಮೆ ಉಂಟು ಮಾಡುವಂಥ ಗಂಧರ್ವರು ಬಳಸುವಂಥ ಅಸ್ತ್ರಗಳು ಈ Mahabharata ದಲ್ಲಿ ಬಳಕೆಯಾಗಿತ್ತು. ಆ ಅಸ್ತ್ರಗಳ ಬಗ್ಗೆ ನಿಮಗೆ ತಿಳಿಬೇಕು ಅನ್ನೋ ಕುತೂಹಲ ಇದ್ದರೆ ಈ ವಿಡಿಯೋ ಕನಿಷ್ಠ 50 ಲೈಕ್ ಆದರೂ ಪಡೆಯುವಂತೆ ಮಾಡಿ. ಅವುಗಳ ಬಗ್ಗೆ ಖಂಡಿತ ವಿಡಿಯೋ ಮಾಡ್ತೀನಿ. ನೀವು ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂದರೆ ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇಂತಹ ಹಲವಾರು ರೋಚಕ ಹಾಗೂ ಅದ್ಭುತ ವಿಷಯಗಳಿಗಾಗಿ ನಮ್ಮ ಕನ್ನಡ ಕದಂಬ ಚಾನಲ್ subscribe ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ಹಲವಾರು ಮಾಹಿತಿಗಳಿರೋ ವಿಡಿಯೋವನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಅವುಗಳನ್ನು ಈ ಬಲಗಡೆ ಕಾಣಿಸ್ತಾ ಇರೋ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ಅವುಗಳನ್ನು ನೋಡ್ಬೋದು. ಧನ್ಯವಾದಗಳು.